ಅಂದರೆ ಈಗ 2025 ತುಂಬ ಬದಲಾಗಿದೆ ಕಾಲ. ಜನ ಯಾವ ಥರ ಸಿನಿಮಾಗಳು ನೋಡ್ತಾ ಇದ್ದಾರೆ, ಯಾವ ಥರ ಥಿಯೇಟ್ರಿಕಲ್ ಓಪನಿಂಗ್ ಸಿಗೋದು, ಹಿಟ್ ಆಗೋದು, ಒಂಥರ ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ಈಗ ಜನರನ್ನ ಕರ್ಕೊಂಬರೋದು ಕೂಡ ಅಷ್ಟೇ ಡಿಫಿಕಲ್ಟ್ ಆಗಿದೆ. ಯಾಕೆಂದರೆ ಸಿನಿಮಾ ಸಿಗ್ತಾ ಇದೆ ಈಸಿಯಾಗಿ. ಸೊ ಇದ್ರ ಬಗ್ಗೆ ಏನಾದ್ರು ಹೇಳೋಕ್ಕೆ ಇಷ್ಟಪಡ್ತೀರಾ pramod ನೀವು? ಅಂದರೆ ಫೈನಲಿ ಜನರನ್ನ ಅಟ್ರಾಕ್ಟ್ ಮಾಡೋದು ಅಂದರೆ ಒಂದು ಸಿನಿಮಾನ ಗೆಲ್ಲಿಸೋದು ಏನು?
ಪರ್ಸ್ನಲ್ ಕನೆಕ್ಷನ್ ಬೇಕಾಗುತ್ತೇನೋ ಅಂತ ಅನ್ಸುತ್ತೆ. ಒಬ್ಬ ಅಂದರೆ ಒಬ್ಬ ಆ್ಯಕ್ಟ್ರಾಗಿ ನಾವು ಆ್ಯಕ್ಟ್ರಾಗಿ ಗುರ್ಸ್ಕೊಂಡಿದ್ದೀವಲ್ವ, ಒಂದು ಪ್ರೀಮಿಯರ್ ಪದ್ಮಿನಿಲಿ, ಒಂದು ಗೀತಾ ಬ್ಯಾಂಗಲ್ ಸ್ಟೋರಲ್ಲಿ ಇವತ್ತಿಗೂ ಮಾತಾಡ್ತಾ ಇರೋದ್ರ ಬಗ್ಗೆ, ರತ್ನನ್ ಪ್ರಪಂಚ ಬಗ್ಗೆ ಅಂದರೆ ಏನೋ ಕನೆಕ್ಟ್ ಆಗಿದೆ. ಆ ಕನೆಕ್ಷನ್ನು ಎ ಐಲಿಂದ ಆಗದೇ ಇರ್ಬೋದು ಅಂತ ನನ್ನ ನಂಬಿಕೆ ಒಂದು. ಜೊತೆಗೆ ಡೆಫಿನೆಟ್ಲಿ ಲೈಫ್ ಅಂದಮೇಲೆ ಈ ಥರದ್ದು ಏನೇನೋ ಬರ್ತಾ ಇರುತ್ತೆ, ಮುಂದೆ ಮುಂದಕ್ಕೆ ಚಾಲೆಂಜಸ್ ಇದ್ದೇ ಇರುತ್ತೆ. ಅದನ್ನೆಲ್ಲ ಮೀರಿ ನಾವು ಒಂದು ಆಡಿಯನ್ಸ್ ಜೊತೆ ಕನೆಕ್ಟ್ ಆಗಿರ್ತೀವಲ್ಲ ಸರ್, ಆ ಕನೆಕ್ಷನ್ ಮೇಲೇ ಅವ್ರು ಮತ್ತೆ ಬರೋದು ಅಂತ. ಈ ಹುಡುಗನ್ನ ನಂಬೋದು ನಾನು, ಈ ಹುಡುಗ ಮೋಸ ಮಾಡಲ್ಲ ಕೆಲಸಕ್ಕೆ, ಇದನ್ನ ನಂಬಿರ್ತಾರಲ್ಲ ಹಿಂದಿನ ಸಿನಿಮಾದಲ್ಲಿ, ಹಿಂದಿನ ಒಂದು ಇಮೇಜ್ ಕ್ರಿಯೇಟ್ ಮಾಡಿರ್ತೀವಲ್ಲ, ಅದನ್ನ ನಂಬ್ಕೊಂಡು ಮುಂದಕ್ಕೆ ಬರ್ತಾರೆ.
ಎಕ್ಸಾಕ್ಟ್ಲಿ, ಕರೆಕ್ಟ್.
ಆ ಮುಂದೆ ಬಂದಾಗಲೂ ಕೂಡ ಉಳಿಸ್ಕೋಬೇಕು. ಸೊ ಪ್ರತಿದಿನ ನಾವು ನಮ್ಮ ಕೆಲಸಕ್ಕೆ ಶ್ರದ್ಧೆಯಿಂದ ನಿಷ್ಠೆಯಿಂದ ಇದ್ದರೆ ಅದು ಖಂಡಿತ ನಮ್ಮನ್ನು ಕರ್ಕೊಂಡು ಹೋಗುತ್ತೆ, ಗೆಲ್ಸ್ಕೊಂಡು ಕರ್ಕೊಂಡು ಹೋಗುತ್ತೆ. ಅದು ನಂಬಿಕೆ ನನಗೆ.
ಭಾಳ ಚೆನ್ನಾಗಿ ಹೇಳಿದ್ರಿ. ಸೊ ಆ ಒಂದು ಕ್ರೆಡಿಬಿಲಿಟಿ ತುಂಬ ಇಂಪಾರ್ಟೆಂಟ್ ಒಬ್ಬ ಮೇಕರ್ಗೆ, ಒಬ್ಬ ಪ್ರೊಡ್ಯೂಸರ್ಗೆ, ಒಬ್ಬ ಆ್ಯಕ್ಟರ್ಗೆ.
ಡೆಫಿನೆಟ್ಲಿ ಕರೆಕ್ಟ್,
ನನ್ನ ಸಿನಿಮಾ ಹಿಟ್ ಆಗ್ಬೋದು, ಫ್ಲಾಪ್ ಆಗ್ಬೋದು, ಬಟ್ ನಾನು ಒಳ್ಳೆ ಸಿನಿಮಾನೇ ಮಾಡ್ತೀನಿ.
ಹೌದು. ಎಸ್, ಅದನ್ನು ಕಳ್ಕೊಂಡ್ಬಿಡ್ತೀವಿ ಕೆಲವು ಸತಿ, ಅರ್ಜೆಂಟ್ಗೋ ದುಡ್ಡುಗೋ ಕೆಲಸ ಇಲ್ವಲ್ಲ ಅನ್ನೋ ಫ್ರಸ್ಟ್ರೇಷನ್ಗೋ ಯಾವುದೋ ಮಾಡ್ಬಿಡೋಣ, ಅಲ್ಲಿ ಸ್ವಲ್ಪ ಸಮಸ್ಯೆ ಆಗುತ್ತೆ.
ಓಕೆ, ವೆರಿ.